ಹೆಜ್ಜೆಯನ್ನ ಇಟ್ರೆ ನೀನು ಭಸ್ಮವಾಗಿ ಹೋಗ್ತೀಯ, ಭಸ್ಮವಾಗಿ ಹೋಗ್ತೀಯ.
ನನಗೆ ಗೊತ್ತು ಕೊಡ, ನಾನು ಎಲ್ಲೆಲ್ಲಿ ಡ್ಯೂಟಿ ಮಾಡುತ್ತೇನೋ ಅಲ್ಲೆಲ್ಲ ನಿಮ್ಮಂತ ಗೋಮುಖ ವ್ಯಾಘ್ರಗಳು ತುಂಬಿರ್ತಾರೆ ಎಂಬುದನ್ನು. ಇಂಥ ಎಲ್ಲ ಗೋಮುಖ ವ್ಯಾಘ್ರಗಳನ್ನು ಮಟ್ಟ ಹಾಕದಿದ್ರೆ ನಾನು ದಕ್ಷ ಪ್ರಾಮಾಣಿಕ ಜಿಲ್ಲಾಧಿಕಾರಿ ನಿಖಿಲ್ ಕುಮಾರ್ ಅಲ್ಲ ಕಣೋ.
ನಾನು ಮಾಡಿಸಿದರ ಗಂಟೆ ಗಡ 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 ಅನ್ನಬೇಕು. ನಾನು ನಿನಗೆ ಇನ್ನೊಂದು ಬಯಕೆಯನ್ನು ಹೇಳ್ತೇನೆ. ನಾನು ಕೊಡುವಂತ ಟ್ಯಾಕ್ಸಿನ ಹಣದ ಹಣವನ್ನ ಅರ್ಧ ಭಾಗವನ್ನ ನಿನಗೆ ಕೊಡ್ತೇನೆ. ಆಗಲಾದರೂ ಒಪ್ಪಿಕೊಂಡು ಸಹಿಯನ್ನು ಮಾಡು.
ಧರ್ಮೇಂದ್ರ ನೋಡಿದೀಯಾ ಧರ್ಮೇಂದ್ರ, ನನಗೆ ಗೊತ್ತು ಕೊಡ, ಒಬ್ಬ ದಕ್ಷ ಅಧಿಕಾರಿಗಳನ್ನು ನೀವು ಯಾವ ರೀತಿ ಬಳಸಿಕೊಳ್ಳುತ್ತಾರನ್ನೋದು. ನಾನು ಒಬ್ಬ ಸರ್ಕಾರದ ದಕ್ಷ ಪ್ರಾಮಾಣಿಕ ಅಧಿಕಾರಿ ಕಣ. ಸರ್ಕಾರ ನನ್ನ ವೃತ್ತಿಗೆ ಕೈ ತುಂಬ ಹಣವನ್ನು ನೀಡುತ್ತದೆ, ನನ್ನ ಕುಟುಂಬವನ್ನು ಸಾಕುವಷ್ಟು ವೇತನವನ್ನು ಕೊಡುತ್ತದೆ. ಅಂತದ್ರಲ್ಲಿ ನೀನು ಕೊಡುವ ಚಿಲ್ಲರೆ ಭಿಕ್ಷೆಯೇ ಕಾಸಿಗೆ ಎಂಜಲ ಕಾಸೆ ಕೈ ಹಾಕುವಂತ ಅಧಿಕಾರಿಯನ್ನ ಪಡೆಯೋಣ.
ಪಾಪ ಪಾಪ, ಸರ್ಕಾರ ಕೊಡುವ ತಿಂಗಳ ಪಗಾರಕ್ಕೆ ವೇತನಕ್ಕೆ ಸವ್ಯಸಾಚಿಯಾದ ಒಬ್ಬ ಜಿಲ್ಲಾಧಿಕಾರಿ ಲಂಚ ಲಂಚ ಎಂಬುವ ಈ ಅವತಾರದಲ್ಲಿ ಲಂಚದ ಬಗ್ಗೆ ಹನಿ ಕಾಳಜಿನೂ ಇಲ್ಲದ ಒಬ್ಬ ನಪುಂಸಕ. ನಾನು ಮನಸ್ಸು ಮಾಡಿದರೆ ನೀನು ಈ ಜಿಲ್ಲೆಯಲ್ಲಿ ಅಷ್ಟೇ ಅಲ್ಲ, ಭಾರತ ದೇಶದಲ್ಲಿ ಒಬ್ಬ ಉತ್ತಮ ಜಿಲ್ಲಾಧಿಕಾರಿಯಾಗಿ ಮೆರೆಯಲು ನನ್ನ ತಾಕತ್ತು ಈ ಧರ್ಮೇಂದ್ರನ ತಾಕತ್ತು. ನಿನಗೆ ಯಾವ ರಾಜಕಾರಣಿ ಅಡ್ಡ ಬರಲಿ, ಯಾವ ವ್ಯಕ್ತಿಯೇ ನಿನಗೆ ಅಡ್ಡ ಬಂದರು ಅವರನ್ನು ದೂರದಲ್ಲಿ ಅವರನ್ನು ಸಹಿಸುವ ಒಂದು ಚಾಣಕ್ಯ ಈ ಧರ್ಮೇಂದ್ರನಲ್ಲಿದೆ. ಈ ಪವರ್ ಧರ್ಮೇಂದ್ರ, ಧರ್ಮೇಂದ್ರ ಕಣೋ ಧರ್ಮೇಂದ್ರ.
ಧರ್ಮೇಂದ್ರ ಇರಬಹುದು, ಹೊರಗೆ ಮಾತ್ರ ಧರ್ಮೇಂದ್ರ, ಆದರೆ ಒಳಗಡೆಯಿಂದ ಎಲ್ಲ ಧರ್ಮ ವಿಷ ತುಂಬಿದ ಘಟಸರ್ಪ ಕಣ ನೀನು. ನೋಡು, ನಾನು ನಿನಗೆ ಕೊನೆ ಬಾರಿ ಹೇಳುತ್ತಿದ್ದೇನೆ, ನಾನು ನಿನ್ನ ಜೊತೆ ತಂಟೆ ತಕರಾರನ್ನು ತೆಗೆಯಬೇಕೆಂದು ಹೇಳಿ ಇಲ್ಲಿಗೆ ಬಂದಿಲ್ಲ. ನಾನು ಪ್ರಾಮಾಣಿಕವಾಗಿ ದಕ್ಷ ಅಧಿಕಾರಿಯಾಗಿ ಕಾನೂನಿನ ಪ್ರಕಾರ ಏನು ಕ್ರಮ ಕೈಗೊಳ್ಳಬೇಕಾಗಿತ್ತು ಅದೇ ಪ್ರಕಾರ ನಾನು ನಿನ್ನ ಫ್ಯಾಕ್ಟರಿಯನ್ನು ಸೀಸ್ ಮಾಡಿದ್ದೇನೆ ಅಷ್ಟೇ. ಮಿಸ್ಟರ್ PC, ಕರೆಯಿರಿ.
ಜಿಲ್ಲಾಧಿಕಾರಿ, ಯಾರಿಗೆ ಅರ್ಜಿ ನೀಡ್ತೀಯ? ಈ ಧರ್ಮೇಂದ್ರನಿಗೆ. ಈ ದುಷ್ಟಕೂಟದ ಸುಳಿಯಲ್ಲಿ ನಿನ್ನನ್ನು ಸಿಲುಕಿಸಿ ವಿಲ ವಿಲ ವಿಲನೆ ಒತ್ತಾಡಿ ನಿನ್ನ ಮಾರಣ ಹೋಮವನ್ನ ನಾನು ಮಾಡಿಲ್ಲ ಅಂದ್ರೆ. ನಿಮಗೆ ಇಲ್ಲಿ ಕೆಲಸ ಲೇಟ್ ಇದೆ, ನನ್ನ ಮಾತು ಮುಗಿಯುವವರೆಗೂ ನೀವು ಮಾತಾಡ. ನನಗೆ ನನ್ನ ಫ್ಯಾಕ್ಟರಿ ವಿಷಯದಲ್ಲಿ ನೀನು ತಲೆ ಹಾಕಿದರೆ ನಿನಗೆ ಮುಂದೆ ಕಾದಿದೆ ಮಾರಣ ಹೋಮ.
ಹೋಗು ಧರ್ಮೇಂದ್ರ, ಹೋಗು. ನಿನ್ನ ಹಾಗೆ ರಾವಣ ಲಂಕೆಯಲ್ಲಿ ಸುಟ್ಟು ಹೋದ ಅಹಂಕಾರದ ಮತದಲ್ಲಿ ನೋಡು, ನೀನು ದಶಕಂಠ ರಾವಣನಾದರೂ ಈ ಅಧಿಕಾರಿ ಜಿಲ್ಲಾಧಿಕಾರಿ ಉಗ್ರ ನರಸಿಂಹ ಕಣೋ. ನಿಮ್ಮಂತ ದುಷ್ಟ ಭ್ರಷ್ಟರನ್ನು ಮೆಟ್ಟಾಕಿದ್ರ ಇವನು ಶಿವನಲ್ಲ ಕಣೋ. ಗಾಡಿ ಕರೆಸಿ.